ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು Bigg Boss Bigg Boss Bigg Boss ಈ ಎರಡು ದಿನದಿಂದ Biggboss ನೋಡಿದಿವಲ್ಲ, ಹಾಗೆ ನಿನ್ನೆ ನಡೆದಿರೋಂಥ ಒಂದು Biggboss ಗಲಾಟೆಯಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಮ್ ನಮಗೆ ತಿಳಿದ ಪ್ರಕಾರ ನಾವು ಹೇಳ್ತೀವಿ. ಹಾಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಸುಂತ, ನಿನ್ನೆ Biggboss ನೋಡಿದಲ್ಲ, ಅದರಲ್ಲಿ ರಘು ಮತ್ತೆ ಅಶ್ವಿನಿ ಗೌಡ ಅವರಿಗೆ ಗಲಾಟೆ ಆಯಿತು. ಆ ಗಲಾಟೆಯಲ್ಲಿ ಯಾರ್ದು ತಪ್ಪಿತ್ತು ನಿಮ್ಮ ಪ್ರಕಾರ?
ಹ್ಮ್. ಅಶ್ವಿನಿದು ಜಾಸ್ತಿ ತಪ್ಪು.
ಹೆಂಗೆ?
ಯಾಕಂದ್ರೆ ನನ್ನ ಅಶ್ವಿನಿ ಅಂತ ಕರಿಬೇಡ, ಅಶ್ವಿನಿ ಗೌಡ ಅಂತ ಕರಿಬೇಕು. ಮಾತ್ ಮಾತಿಗೆ ಅಶ್ವಿನಿ ಅಶ್ವಿನಿ ಎಲ್ಲ ಹೆಣ್ಮಕ್ಳನ್ನು ಈ ತರ ಇದ್ ಮಾಡ್ತಾನೆ ರಘು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ, ಅದಕ್ಕೆ ಅಶ್ವಿನಿದೇ ತಪ್ಪು.
ಹ್ಮ್ ಹ್ಮ್ ಹೌದು, ನಮ್ಮ ಪ್ರಕಾರ ಕೂಡ ಅಶ್ವಿನ್ದೇ ತಪ್ಪು. ಬಟ್ ಯಾಕಂದ್ರೆ ಏಕವಚನದಲ್ಲೇ ಮಾತಾಡಂಗಿಲ್ಲ ಅಂತಾರಲ್ಲ, ಅದಕ್ಕಿಂತ ಹಿಂದ್ಗಡೆ ಎಲ್ಲ ಆಮೇಲೆ ಕಾವ್ಯಕ್ಕೆ, ಗಿಲ್ಲಿಗೆ ಇವರಿಗೆಲ್ಲ ಏಕವಚನದಲ್ಲಿ ಮಾತಾಡಿರೋದು ಬಹಳಷ್ಟಿದೆ. ಫಸ್ಟ್ ಅದನ್ನ ತಲೆಲಿಟ್ಕೊಂಡು ಅಶ್ವಿನಿ ಗೌಡ ಅವರು ಕೂಡ ಸರಿಯಾಗಿ ಮಾತಾಡೋದನ್ನ ಫಸ್ಟ್ ಕಲಿಬೇಕು. ಹಾಗೆ ಹತ್ತು ನಿಮಿಷ ಟೈಮ್ ಬಿಟ್ಕೊಂಡು ಬರ್ತೀನಿ ಅನ್ನೋದಕ್ಕಿಂತ ಹೋಗಿ ಕೆಲಸ ಮಾಡಿಬಿಟ್ರೆ ಅದು ಗಲಾಟೆ ಆಗೋಂಥ ಸಿಚುವೇಶನ್ನೇ ಬರ್ತಿರ್ಲಿಲ್ಲ.
ಹ್ಮ್ ಯಾವಾಗ್ಲೂ ನನ್ಗೆ ಕೆಲ್ಸ ಮಾಡಕ ಹತ್ ನಿಮಿಷ ಇರು, ಅದಾಗ್ಲಿ ಇದಾಗ್ಲಿ ಆಮೇಲೆ ಮಾಡ್ತೀನಿ.
ಹಾ, ಆದ್ರೆ ಗೇಮ್ ಅಂತ ಬಂದ್ರೆ ಚೆನ್ನಾಗಿ ಆಟ ಆಡ್ತಾರೆ. ಆದ್ರೆ ಮಾತು ಅಂತ ಬಂದ್ರೆ ವರ್ಸ್ಟ್ ಅಂದ್ರೆ ಅವ್ರದೇ ಮಾತು ಬಹಳ ಒಂದು ತಪ್ಪ ತಪ್ಪು ಮಾತುಗಳೆಲ್ಲ ಇರುತ್ತೆ.
ಆ
ಇಲ್ಲ ಮಾತನ್ನ ತಿರುಚಿ ಮಾತಾಡೋದಿರ್, ಹಿಂಗ್ ಮಾತಾಡಿಲ್ಲ ನಾನು ಹಂಗ ಮಾತಾಡಿದ್ದೆ ಅಂತ ಹೇಳುತ್ತೆ ಅನ್ನೋ ತರನೇ ಇರುತ್ತೆ.
ತನ್ ತಪ್ಪಿದ್ರುನು ತಪ್ಪಿಲ್ಲ ಅಂತ ಜೋರಾಗಿ ಮಾತಾಡೋದು.
ಹಾ ಹೌದು. ಮತ್ತೆ ಈಗ ಗಿಲ್ಲಿ ವಿಚಾರ ಅಂತ ಬಂದಾಗ ಗಿಲ್ಲಿಗೆ ಎಷ್ಟೋ ಸಾರಿ ಹೇಳಿದಲ್ಲ, ನೀನ್ ಏಕವಚನದಲ್ಲಿ ಮಾತಾಡ್ತೀಯ, ನೀನ್ ಏಕವಚನದಲ್ಲಿ ಮಾತಾಡ್ತೀಯ ಅಂತ,
ಹ್ಮ್ ಹೋಗಲ್ಲೋ ಹಂಗೆ ಹಿಂಗಂತ.
ಹೌದಿಲ್ವಾ? ತಾವೇ ಎಷ್ಟೋ ಮಾತಾಡಿರ್ತಾರೆ. ನಿನ್ನೆ ನೋಡಿ ರಘು ಅವರಿಗೆ, ರಘು ಅವರು ಮಾತಾಡಿರ್ಬೋದು, ಬಟ್ ಒಂದ್ ಮಾತಾಡಿರ್ಬೋದು, ಆದ್ರೆ ನೂರು ಸರಿ ಅವನ್ ಯಾವನು ನನಗೆ ಹೇಳಕ್ಕೆ, ಅವನ್ ಯಾವನು ನನಗೆ ಹೇಳಕ್ಕೆನಾಗ ಅವ್ರಿಗೂ ಕೂಡ ಒಂದು ಫ್ಯಾಮಿಲಿ ಇರುತ್ತಿಲ್ಲ. ಹಾ ಹಾ ಅವ್ರ ಮರ್ಯಾದೆ ಫಸ್ಟ್ ತಾವು ಅವರಿಗೆ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಇನ್ನೊಬ್ರು ಮರ್ಯಾದೆ ಕೊಡ್ತಾರೆ ಅಲ್ವಾ?
ಹ್ಮ್ ಅವ್ರಿಗೆ ಮರ್ಯಾದೆ ಇರುತ್ತೆ. ಹ್ಮ್
ಈಗ ತಾವೇ ಸರಿಯಾಗಿ ಮಾತಾಡಿಲ್ಲ ಅಂತಂದ್ಮೇಲೆ ಇನ್ನೊಬ್ರು ಹೆಂಗ್ ಮಾತಾಡ್ತಾರೆ? ಆದ್ರೆ ತಾಳ್ಮೆಯಿಂದ ರಘು ನಿನ್ನೆ ಎಷ್ಟೋ ತಡ್ಕೊಂಡಿದ್ದಾರೆ. ಆದ್ರೆ ಇವರು ಒಂದು ಮಾತಿಗೆ ಇಷ್ಟೊಂದು ರಂಪಾಟ ಮಾಡುವಂತ ಅವಶ್ಯಕತೆನೇ ಇದ್ದಿಲ್ಲ. ಹೌದಾ? ಹೇಳ್ದ ಕೆಲಸ ಮಾಡ್ಬಿಟ್ಟಿದ್ರೆ ಎಲ್ಲರೂ ಮಾಡ್ತಾರಲ್ಲ, ಆ ತರ ಮಾಡಿಬಿಟ್ಟಿದ್ರೆ ಈಗಿನ ಆ ಮ್ಯಾಟ್ರೇ ಬರ್ತಿರ್ಲಿಲ್ಲ.
ಹ್ಮ್
ಆಮೇಲೆ ಇವ್ರು ಏಕವಚನದಲ್ಲಿ ಮಾತಾಡಂಗಿಲ್ಲ ಅಂತಾರಲ್ಲ, ಏಕವಚನ ಅನ್ನೋದೇನ ಅಷ್ಟೊಂದು ಕೀಳ್ಮಟ್ಟಾಗಿ ಕರೆದಿಲ್ಲ ಅವರು. ಬಾರ್ಲೆ ಹೋಗ್ಲೆ ಅನ್ನೋ ತರನೇ ಕರೆದೇ ಇಲ್ಲ.
ಅಶ್ವಿನಿ ಬನ್ನಿ ಅಂತ ಕರ್ದು.
ಅಶ್ವಿನಿ ಬರ್ರಿ ಅಂತ, ಇಲ್ಲ ಬನ್ನಿ ಅಂತ, ಅಶ್ವಿನಿ ಬಂದ್ ಕೆಲಸ ಮಾಡು ಅಂತಾರೆ. ಅಶ್ವಿನಿ ಅನ್ನೋದೇನ ಏಕವಚನ ಅಂತ ಏಕವಚನ ಒಂದು ಕೀಳು ಕೀಳಾಗಿರೋಂಥ ಏಕವಚನ ಏನಲ್ಲ ಅದು. ಅಶ್ವಿನಿ ಬನ್ನಿ ಅಂದ್ರ ಏನ್ ದೊಡ್ಡದ ಮಾತಾ?
ಹ್ಮ್ ಅವ್ರ ಹೆಸರನ್ನ ಕರ್ದಿರೋದು.
ಹಾ, ಈಗ ಅಶ್ವಿನಿ ಗೌಡ ಅಂತಾನೆ ಅನ್ಬೇಕಂತ ಇವರು ರೂಲ್ಸ್ನ ಇವ್ರು ಹೇಳ್ಕೊಡ್ತಾ ಇದಾರೆ, ಬಿಗ್ ಬಾಸ್ ಅಲ್ಲಿ ಹಿಂಗೇ ಕರಿಬೇಕು ನನ್ನ, ನನಗೆ ಒಂದು ವ್ಯಾಲ್ಯೂ ಇದೆ, ಹೊರಗಡೆ ಎಷ್ಟೊಂದು ನಾನು ಎಲ್ಲ ಮಾಡ್ಬೋದು ಹಾ ಅಂತ ಹೇಳ್ತಾರಲ್ಲ.
ಎಲ್ಲರಿಗೂ ವ್ಯಾಲ್ಯೂ ಇರುತ್ತೆ.
ಆ ಕಡೆ ಅದರಲ್ಲಿ ಬಂದಿರೋಂಥ ಎಲ್ರಿಗೂ ಏನು ವ್ಯಾಲ್ಯೂ ಇಲ್ವಾ, ಏನು ಮರ್ಯಾದೆ ಇಲ್ವಾ? ಹ್ಮ್ ತಾವು ಬೇಕಾದ್ರೆ ಹೆಂಗ್ ಬೇಕಾದ್ರೆ ಮಾತಾಡ್ಬೋದು, ಬಟ್ ಇನ್ನೊಬ್ಬರಿಗೆ ಮಾತಾಡಕ್ಕಂತ ಅರ್ಹತೆ ಇಲ್ವಾ? ಆ ಇದನ್ನೇನ ಅಷ್ಟೊಂದು ಊಟ ಬಿಟ್ಟು ಕೂರಂತ ಅವಶ್ಯಕತೆ ಇಲ್ಲ. ರಘು ಅಷ್ಟೊಂದು ಒಂದು ಕಾನ್ಫಿಡೆಂಟ್ ಆಗಿ ಇರುವಂತ ವ್ಯಕ್ತಿ ಆದ್ರೆ ಊಟ ಮಾಡು ಅಂತ ಹೋಗಿ ಹೇಳಲೇಬಾರದು. ಅವರು ಬೇಕಿದ್ರೆ ಊಟ ಮಾಡ್ತಾರೆ, ಸಾಕಾದ್ರೆ ಬಿಡ್ತಾರೆ. ನೋಡಿ, ಇಲ್ಲಿ ಅವರಿಗೆ ಅಪೋಸಿಟ್ ಅಲ್ಲಿ ಎರಡು ಒಂದ್ ಗೇಮ್ ಬಿಟ್ರು. ಆ ತರ ಗಲಾಟೆ ಆದದಕ್ಕೆ ಯಾರು ಅಪ್ಸೆಟ್ ಆಗಿ ಗೇಮ್ ಗೆಲ್ಲಕ್ಕೆ ಆಗ್ಲಿಲ್ಲ. ಫಸ್ಟ್ ಆಫ್ ಆಲ್ ಗಲಾಟೆ ಮಾಡ್ಕೊಂಬ್ಲೇಬಾರದು. ಗಡೆ ಗಲಾಟೆ ಮಾಡ್ಕೊಂಡಿರೋದಕ್ಕಾಗಿ ಅವ್ರ ಆಟ ಗೆಲ್ಲಕ್ಕೆ ಆಗ್ಲಿಲ್ಲ. ಗಿಲ್ಲಿ ಅವರೇ ಗೆದ್ರು. ಇದ್ರ ಬಗ್ಗೆ ಏನಂತೀರಿ? ಗಿಲ್ಲಿ ಗೆದ್ರಲ್ಲ ನಿನ್ನೆ, ಎಷ್ಟು ಖುಷಿ ಆಯ್ತು ನಿಮ್ಗೆ?
ಭಾಳ ಖುಷಿ ಆಯ್ತು.
ಆ, ನಮಗೂ ಕೂಡ ಬಹಳ ಖುಷಿ ಆಯ್ತು. ಗಿಲ್ಲಿ ಗೆಲ್ಬೇಕನ್ನೋದೇ ಇತ್ತು. ಬಟ್ ಯಾಕಂದ್ರೆ ಇವರು ಜಿದ್ದು ಸಾಕ್ತಾ ಇದ್ರಲ್ಲ ಅವರು, ಅವ್ರ ಅಪೋಸಿಟ್ ಅಲ್ಲಿ ನಾನೇ ನಾನೇ ಅನ್ನೋದು ಬಹಳ ತಲೆಯಲ್ಲಿ ಮದ ಏರಿಬಿಟ್ಟಿತ್ತು.
ನಾನೇ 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 ಅಂದ್ರಲ್ಲ. ಹ್ಮ್
ಅದ ನಿನ್ನೆ ಗಿಲ್ಲಿ ಇಳಿಸಿದ. ನಾಳೆನೇ ಎಪಿಸೋಡ್ ಕೂಡ ಹೆಂಗಿದೆ ನೋಡೋಣ. ಗಿಲ್ಲಿಗೆ ಅವ್ರಿಗೆ ಏನಾರ ಒಂದು ಕಾಂಪಿಟೇಷನ್ ಗೇಮ್ ಕೊಟ್ರೆ ನೋಡೋಣ. ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ. ನೀವು ಯಾರ್ಯಾರು ಈಗ ಜೆನ್ಯೂನ್ ಆಗಿರೋದು ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ನಿಮ್ ಪ್ರಕಾರ?
ರಕ್ಷಿತಾ ಶೆಟ್ಟಿ, ಗಿಲ್ಲಿ, ಆ, ರಘು,
ಹಾ ಹೌದು,
ಹ್ಮ್ ಕಾವ್ಯ.
ಕಾವ್ಯ. ಓಕೆ, ಅಭಿ ಬಗ್ಗೆ ಏನ್ ಅನ್ಸುತ್ತೆ?
ಏ, ಇಷ್ಟು ದಿನ ಚೆನ್ನಾಗಿದ್ರು, ಇವಾಗೆಲ್ಲ ಬಕೆಟ್ ಹಿಡಿತಾ ಇದ್ರಲ್ಲ ಅಶ್ವಿನಿಗೆ.
ಹ್ಮ್ ಹೌದು, ಅಶ್ವಿನಿ ಬಗ್ಗೆ ನಿನ್ನೆ ಗಲಾಟೆ, ರಘು ಮತ್ತೆ ಅವ್ರಿಗೆ ಗಲಾಟೆ ಆಗ್ಬೇಕಾದ್ರೆ ಅವ್ರಿಗೆ ಅವ್ರ ಪರವಾಗಿ ಏನಕ್ಕೆ ಮಾತಾಡ್ತಾರೆ ಅಂದ್ರೆ, ಅವ್ರಿಗೆ ಕ್ಯಾಪ್ಟನ್ಸಿ ಆ ಓಟಕ್ಕೆ ಅವರು ಒಂದು ಆ, ಇದು ಕೊಟ್ಟಿರ್ತಾರೆ, ಓಟ್ ಇವರು ಇವ್ರು ಆಡ್ಲಿ ಅಂತ ಒಂದು ಅಶ್ವಿನಿ ಅವರು ಹೇಳಿರ್ತಾರೆ.
ಕ್ಯಾಪ್ಟನ್.
ಅದಕ್ಕಾಗಿ ಇವರು ನಮಗೆ ಹೊರಗಡೆ ಹಿಂಗ ಅನ್ಸುತ್ತೆ, ನಮ್ ಪ್ರ ನಮ್ಗೆ ಅನ್ಸೋ ಪ್ರಕಾರ ಏನಂದ್ರೆ ಅಶ್ವಿನಿ ಗೌಡ ಅವರಿಗೆ ಬೈಕ್ ಇಟ್ಟಿದ್ದ ಇದ್ದಾನೆ, ಅವ್ರು ತಪ್ಪಲ್ಲ ಅನ್ನೋ ತರ ತೋರಿಸ್ತಿದ್ದಾನೆ, ಏಕವಚನದಲ್ಲಿ ಮಾತಾಡಂಗಿಲ್ಲ, ಮಾತಾಡಿದ್ದು ತಪ್ಪು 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 ಅಂತಾನೆಲ್ಲ.
ಹ್ಮ್
ಎಷ್ಟು ಸರಿ ಕೇಳಿಸ್ಕೊಂಡಿಲ್ಲ ಅಶ್ವಿನಿ ಅವ್ರು ಮಾತಾಡಿರೋದನ್ನ, ಎಷ್ಟು ಸರಿ ಕೇಳಿಸ್ಕೊಂಡಿಲ್ಲ. ಅದೇ ಗಲಾಟೆಯಲ್ಲಿ ಅವ್ರ ರಘು ಅವರು ಒಂದು ಸಾರಿ ಮಾತಾಡಿದಾಗ ಅವ್ರು ನೂರು ಸಾರಿ ಮಾತಾಡಿದ್ರಲ್ಲ, ಅದನ್ನ ಯಾಕೆ ಕೇಳಿಸ್ಕೊಂಡ್ಲಿಲ್ಲ ಅಭಿ ಅವರು?
ಹ್ಮ್
ಅದು ಸುರೋಜ್ ಅವರು ಕೆಲವು ಪಾಯಿಂಟ್ ಎಲ್ಲ ಓಕೆ ಮಾತಾಡಿದ್ರು, ಅಶ್ವಿನ್ ಅವ್ರದ್ದು ತಪ್ಪಿದೆ ಅಂತ ಮಾತಾಡಿದ್ರು. ಬಟ್ ಇನ್ನ ಸ್ಟ್ಯಾಂಡ್ ತಗೊಂಡು ಅವ್ರಿಗೆ ಹೇಳ್ಬೇಕಾಗಿತ್ತು, ನೀವು ಮಾತಾಡಿದ್ದು ತಪ್ಪು, ಅವ್ರು ಒಂದ್ಸರಿ ಮಾತಾಡಿದ್ರೆ ನೀವು ಬಿಟ್ಬಿಡಿ, ಹೊರಗಡೆ ಏ ಗೊತ್ತಾಗುತ್ತಲ್ಲ. ಹ್ಮ್ ಅದನ್ನ ಇವ್ರು ಹೊರಗಡೆ ಗೊತ್ತಾಗುತ್ತ ಅನ್ನೋದು ಇವ್ರ ತಲೆಯಲ್ಲಿ ಇಲ್ವಾ ಅಶ್ವಿನ್ ಅವರಿಗೆ?
ಹ್ಮ್ ಅದಿಲ್ಲ, ಹೊರಗಡೆ ನಾನೇ ಟಾಪ್ ಅಲ್ಲಿ ಇದೀನಿ ಅನ್ಕೊಂಡಿದ್ದಾಳ.
ಎಷ್ಟು ಸರಿ ಮಾತಾಡಿಲ್ಲ ಅವನು ಇವನು ಅಂತ, ಹಾ ಹೊರಗಡೆ ಟಾಪ್ ಅಲ್ಲಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಏನಂದ್ರೆ ಅವರೇ ಎಲ್ಲರಿಗೂ ಕೆಳಗಡೆ ಇರೋದು.
ಹ್ಮ್.
ಬಟ್ ಏನಕ್ಕೆ ಬಿಗ್ ಬಾಸ್ ಅವ್ರನ್ನ ಉಳಿಸ್ಕೊಂತಿದ್ದಾರೆ ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ ಫ್ರೆಂಡ್ಸ್. ಇಷ್ಟು ನಮ್ಮ ಒಂದು ಅನಿಸಿಕೆ, ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. Okay, thank you, bye friends.